ಇನ್ನು ಅದೇ ಜೈಲು ಶಿಕ್ಷೆ ಬಗ್ಗೆ ಹೇಳೋದಾದ್ರೆ ಆ ಒಂದು ಎಕ್ಸ್ಪೀರಿಯನ್ಸ್ ಹೇಗಿತ್ತು ಜೈಲಲ್ಲಿ? ಎಷ್ಟು ವರ್ಷ ಇದ್ರಿ ನೀವು ಅಂತ?
ನಾನು ಒಂದು ಜಾಸ್ತಿ ಒಂದ್ಸತಿ ಎಂಟು ವರ್ಷ ಇದ್ದೆ.
ಹ್ಮ್
ನೆಕ್ಸ್ಟ್ ಒಂದು six years, again five years, again ಈ ಥರ ಟೋಟಲ್ ಟ್ವೆಂಟಿ ಒನ್ ಇಯರ್ಸ್ ನಾನು ಟ್ವೆಂಟಿ ಒನ್ ಇಯರ್ಸ್ ಜೈಲ್ ತೀರಿಸಿದ್ದೀನಿ ನಾನು.
hmm hmm
ಒಂದು ನಾಲ್ಕೈದು ಸತಿ ಪೊಲೀಸ್ ಫೈರಿಂಗ್ ಆಗಿದೆ ನನ್ನ ಮೇಲೆ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಒಂದು ಸತಿ ಟೂ ತೌಸಂಡ್ ಫೋರ್ನಲ್ಲಿ ಪ್ಯಾಲೇಸ್ ಗ್ರೌಂಡ್ನಲ್ಲಿ ಭಾಳ ದೊಡ್ಡ ಇನ್ಸಿಡೆಂಟ್, ಇಡೀ ಕರ್ನಾಟಕ ಇಲ್ಲ ಒಂದು ಇಂಡಿಯಾಗೆ ದೊಡ್ಡ ಹೈಲೈಟ್ ಕೇಸ್ ಅದು.
ಹ್ಮ್
ಪ್ಯಾಲೇಸ್ ಗ್ರೌಂಡ್ನಲ್ಲಿ ನನಗೆ ಮತ್ತು ನಮ್ಮ ಕೇಸ್ನವ್ರಿಗೆ ಹಿಡಿದಿದ್ದು ಭಾಳ ಸಸ್ಕೆಸ್ ಆಪರೇಷನ್ ಪೊಲೀಸ್ನವ್ರದ್ದು. ಅದು ದುಬೈ ಎಸ್ಕೇಪ್ ಆಗಿಬಿಟ್ಟಿದ್ದೆ ನಾನು. ಸೊ ಒಂದು ದುಬೈನಿಂದ ಏನು ಮಾಡಿದೆ, ಶ್ರೀಲಂಕಾಗೆ ಬಂದೆ. ಶ್ರೀಲಂಕಾನಿಂದ ಸೀನಿಂದ ಏನು ಮಾಡಿದೆ, ಒಂದು ಎರಡು ವರ್ಷ ದುಬೈ ಎಸ್ಕೇಪ್. ಇಲ್ಲಿ ಪೊಲೀಸರು ನನಗೆ ಜೈಲ್ ಎಸ್ಕೇಪ್ ಆಗಿದ್ದೆ ನಾನು. ಆ ಜೈಲ್ ಎಸ್ಕೇಪ್ ಆಗಿಬಿಟ್ಟು ಜೈಲ್ ಬ್ರೇಕ್. ಆವಾಗ ಏನು ಮಾಡಿದೆ, ಅಲ್ಲಿಂದ ದುಬೈ ಓಡೋಗ್ಬಿಟ್ಟೆ ನಾನು. ಚೆನ್ನೈನಿಂದ ಚೆನ್ನೈನಿಂದ ದುಬೈಗೆ ಹೋಗ್ದು ಅಲ್ಲಿ ಒಂದು ಎರಡು ವರ್ಷ ಇದೆ. ದುಬೈ, ಬಹರೀನ್, ಸೌದಿ ಅರೇಬಿಯಾ, ಮಿಸರ್, ಕೀನಿಯಾ ಆ ಕಡೆ ಎಲ್ಲ ಓಡಾಡ್ತಾ ಇದ್ದೆ. ಆಮೇಲೆ ಏನು ಮಾಡಿದ್ರು, ಏನೋ ನಮ್ಮ ದುಶ್ಮನ್ಗಳದ್ದು ಇಲ್ಲಿ ಜಾಸ್ತಿ ಇದಾಗಿತ್ತು. ನಮ್ಮ ಹುಡುಗರಿಗೆ ನಾನು ಓಡೋಗ್ಬಿಟ್ಟಿದ್ದೀನಿ ಅಂತ ನಮ್ಮ ದುಶ್ಮನ್ಗಳು ಏನು ಮಾಡಿದ್ರು, ನಮ್ಮ ಹುಡುಗರಿಗೆ ಜಾಸ್ತಿ ತೊಂದರೆ ಸೊ ನಾನು ಏನು ಮಾಡಿದೆ, ನಾನೇ ಬರಬೇಕು ಅಂತ ಬಂದು ಏನು ಮಾಡಿದೆ, ನಾನು ಈಗ ಡೈರೆಕ್ಟ್ ಬಂದ್ರೂ I B officer ಏರ್ಪೋರ್ಟ್ನಲ್ಲಿ ಹಿಡಿದ್ಬಿಡ್ತಾರೆ ಅಂತ ಶ್ರೀಲಂಕಾಗೆ ಬಂದೆ ನಾನು.
ಟಾರ್ಚರ್ ಕೊಡಕ್ ಶುರು
ದುಬೈನಿಂದ ಶ್ರೀಲಂಕಾಗೆ ಫ್ಲೈಟ್ನಲ್ಲಿ ಬಂದೆ. ಶ್ರೀಲಂಕಾನಿಂದ ಇದಕ್ಕೆ ರಾಮೇಶ್ವರಂಗೆ ಬೋಟ್ನಲ್ಲಿ ಬಂದೆ. ಬೋಟ್ನಲ್ಲಿ ಬಂದು ಸಮುದ್ರದಿಂದ ಬಂದು ತಿರ್ಗಾ ಸೇಲಂಗೆ ಬಂದೆ. ಸೇಲಂನ ಇಲ್ಲಿ ಬ್ಯಾಂಗ್ಳೂರಿಗೆ ಬಂದು ಒಂದು ನಾ ಮೂರು ನಾಲ್ಕು ದುಶ್ಮನ್ಗಳು ಇದ್ದರು. ನಮ್ಮ ಹುಡುಗರು ಏನು ಮಾಡಿದ್ರು, ಅವ್ರಿಗೆ ಆವಾಗ ಗ್ಯಾಂಗ್ ವಾರ್ ಜಾಸ್ತಿ ಆಗಿತ್ತು. ಸೊ ಆ ಇನ್ಸಿಡೆಂಟ್ನಲ್ಲಿ ಶಿವರಾಮ್ ಸಾಹೇಬ್ರು ಒಂದು ಟೀಮ್ ಮಾಡಿಬಿಟ್ಟು ಪ್ಯಾಲೇಸ್ ಗ್ರೌಂಡ್ನಲ್ಲಿ ನನಗೆ ಅರೆಸ್ಟ್. ಒಂದು ವರ್ಷ ಅವ್ರಿಗೆ ಗೊತ್ತಾಗಿಲ್ಲ ನಾನು ಬಂದೀನಿ ಅಂತ.
ಬಂದು ಒಂದ್ ವರ್ಷ ಆದ್ಮೇಲೆ ಅವರು
ನಾನು ಯಾವಾಗ ಒಂದು ದುಶ್ಮನ್ಗೆ ನಾನೇ ಹೋಗ್ಬಿಟ್ಟು ಹೊಡಿತೀನಿ, ನಾನೇ ಹೋಗ್ಬಿಟ್ಟು ಹೊಡಿತೀನಿ, ಅವನ ಹೆಲ್ಮೆಟ್ ಈ ಥರ ತೆಗ್ಬಿಟ್ಟು ಏನು ಮಾಡ್ತೀನಿ, ಅವಾಗ ಆ ಮೂವತ್ತು ಜನ ನನ್ನ ಜೊತೆ ಇರ್ತಾರೆ.
ಹ್ಮ್ ಹ್ಮ್
ಮೂವತ್ತು ಜನ ನಾನು ಹೇಳ್ತೀನಿ ಬರೋ ತನಕ ಯಾರು ಹೊಡಿಯೋಕ್ಕೆ ಹೋಗ್ಬೇಡ ಅಂತ. ಆವಾಗ ನಾನು ಹೋಗ್ಬಿಟ್ಟು ಕಲಾಸಪಾಳ್ಯನಲ್ಲಿ ಹೋಗ್ಬಿಟ್ಟು ಹೆಲ್ಮೆಟ್ ಮಿನರ್ವಾ ಸರ್ಕಲ್ ಹೆಲ್ಮೆಟ್ ತೆಗ್ಬಿಟ್ಟು ಆಮೇಲೆ ಅವನು ಆವಾಗ ನೋಡ್ತಾನೆ, ಬಾಸ್ ನೀವು ಬಾಸ್ ಯಾವ. ಆವಾಗ ಅವನಿಗೆ ಸೆವೆನ್ ಮಾಡಿ ಮರ್ಡರ್ ಮಾಡೋಕ್ಕೆ ಹೋಗಿದ್ದು ಸೆವೆನ್ ಆಯಿತು. ಆವಾಗ ಶಿವರಾಮ್ ಸಾಹೇಬ್ರಿಗೆ ಗೊತ್ತಾಯಿತು ತನ್ವೀರ್ ಬಂದಿದ್ದಾನೆ, ಇಂಡಿಯಾನಲ್ಲಿ ಇದ್ದಾನೆ ಅಂತ. ಅವ್ರಿಗೆ ಒಂದು ಚಾಲೆಂಜ್ ಆಯಿತು ಪೊಲೀಸ್ನವ್ರಿಗೆ. ಹಿಡಿದು ಆ ಚಾಲೆಂಜ್ ಥರನೇ ಪೊಲೀಸ್ನವ್ರು ಕೆಲಸ ಮಾಡಿದ್ರು. ನನಗೆ ಅರೆಸ್ಟ್ ಮಾಡಿದ್ರು. ಅರೆಸ್ಟ್ ಮಾಡಿದ್ರು, ಫಾಸ್ಟ್ ಫೈರಿಂಗ್ ಮಾಡಿದ್ರು. ಏನೋ ನನ್ನ ಟೈಮ್ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ತರ್ಟೀನ್ ಫೈರ್ಸ್ ಮಾಡಿದ್ರು ನನಗೆ. ಒಂದು ಫಿಲ್ಮ್ ಫಿಲ್ಮ್ ಥರ ಒಂದು ಶೂಟಿಂಗ್ ಆಯಿತು ಅದು. ತರ್ಟೀನ್ ಫೈರ್ಸ್ನಲ್ಲಿ ನನ್ನ ಜೊತೆ ಶಾಕೀರ್ ಅಂತ ಇದ್ದಾನೆ ನನ್ನ ತಮ್ಮ, ಶಾಕೀರ್ಗೆ ಹೌದು ಹೌದು. ಆವಾಗ ಅರೆಸ್ಟ್ ಮಾಡಿದ್ರು. ಆವಾಗ ಒಂದು ಐದು ವರ್ಷ ಇದ್ದೆ ನಾನು ಜೈಲು. ಅಲ್ಲೇ ರಿಫಾರ್ಮ್ ನಂದು.
ಸರ್, ಅದೇ ನೀವು ಹೇಳಿದ್ರಿ ಜೈಲೊಳಗಡೆ ಹೋಗಿ ಏನು ಬದಲಾವಣೆ ಆಗ್ಲಿಲ್ಲ, ಹೊರಗಡೆ ಇದ್ದಿದ್ರೆ ನಾನು ಬದಲಾಗ್ತಿದ್ದೆ, ರಿಫಾರ್ಮ್ ಆಗ್ತಿದೆ ಅಂತ.
ಇಲ್ಲ. ಹಾಂ ಹಾಂ ಹಾಂ
ಏನೆಲ್ಲ ಅನುಭವಿಸಿದ್ರಿ ನೀವು ಜೈಲೊಳಗೆ? ಹೇಗಿರುತ್ತೆ ಒಂದು ಜೈಲು ಸಿಚುವೇಶನ್ ಹೇಗಿರುತ್ತೆ ಅಂತ?
ಸಿಚುವೇಶನ್ ಏನು ಎನ್ವೈರ್ಮೆಂಟ್ ಹಂಗಿರ್ತದೆ.
ಹ್ಮ್
ಎಲ್ಲ ರೌಡಿಗಳು ಬರ್ತಾರೆ, ನಮ್ಮ ಆಪೋಸಿಟ್ನವರು ಇರ್ತಾರೆ, ಅಲ್ಲೋ ಗ್ಯಾಂಗ್ ವಾರ್ ನಡೀತದೆ, ಅಲ್ಲೋ ಗ್ಯಾಂಗ್ ವಾರ್.
ಹ್ಮ್ ಹ್ಮ್ ಹಾ ಹಾ ಹಾ
ಈಗ ತನ್ವೀರ್ ಗ್ಯಾಂಗ್ ಅಂದರೆ ಬೇರೆ ಬರಾಕ್ಸಲ್ಲಿ ಇರ್ತಾರೆ.
ಹ್ಮ್ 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 ಬೇರೆ ರೌಡಿದು ಇನ್ನೊಂದ್ ಕಡೆ.
ಆಮೇಲೆ ಬೇರೆ ನಮಗೆ ಯಾರು ಆಪೋ ಹಾಂ ನಮಗೆ ಆ ಜಮಾನಲ್ಲಿ ಯಾರ್ಯಾರು ಆಪೋಸಿಟ್ ಇದ್ರು, ಜಡಲಿ ಕೃಷ್ಣಪ್ಪ ಇದ್ರು, ಆಮೇಲೆ ಕಿಟ್ ಗೆಡ್ಡ ನಾಗರಾಜ್ ಅವರು, ನಾವೆಲ್ಲ ಮಾತಾಡ್ತಾ ಇಲ್ಲ ಅವಾಗ.
ಹಾ ಹ್ಮ್ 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 ಹ್ಮ್
ಅವ್ರಿಗೆ ಅವ್ರ ಒಂದು ಟೀಮ್ ಇತ್ತು, ಗೆಡ್ಡ ನಾಗರಾಜ್ ಅವರು, ಜಡಲಿ ಕೃಷ್ಣಪ್ಪನವರು, ಮೊಟ್ಟೆ ಕಣ್ಣ ಅವರು, ಈ ಥರ ಕಾಂತ, ಇವರೆಲ್ಲ ಒಂದು ಗ್ಯಾಂಗ್.
ಹ್ಮ್ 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 ಹ್ಮ್
ನಾನು, ಚಕ್ರೆ, ಅಗ್ರಹಾರ ಬಚ್ಚನ್, ಕಿಟ್ಟಿ, ನಾವೆಲ್ಲ ಒಂದು ಕಡೆ ಒಂದು ಗ್ಯಾಂಗ್ ನಮ್ಮದು.
ಹ್ಮ್ ಹ್ಮ್ ಹ್ಮ್
ಸೊ ಆವಾಗ ಒಂದು ನಿಯಂತ್ರ ಅಲ್ಲೋ ಗ್ಯಾಂಗ್ ವಾರ್, ಅಲ್ಲೇ ರೌಡಿಸಮ್ ಥರ, ಅಲ್ಲೇ ಥರ ಹೊಡಿಬೇಕು ತುಡಿಬೇಕು, ಏನು ಎಲ್ಲ ಅಲ್ಲಿ ಒಂಥರ ಅದು ಒಂದು ಪ್ರಪಂಚ, ಅದು ಪ್ರಪಂಚ, ಆ ಪ್ರಪಂಚ ಅದು
ಹ್ಮ್ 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 ಅದೇ ಒಂದ್ ಬೇರೆ ಪ್ರಪಂಚ. ಹಾ. ಹ್ಮ್ ಹ್ಮ್
ಅನದರ್ ವರ್ಲ್ಡ್, ನ್ಯೂ ವರ್ಲ್ಡ್ ಅಂತ ಹೇಳ್ತಾರಲ್ಲ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಹೋಗಿ ಬಂದ ಮೇಲೆ ಈಚೆ ನಾವು ಬರ್ತೀವಿ, ಬಂದರೆ ಅದೇ ತಲೆನಲ್ಲಿ ಇರ್ತದೆ ನಮ್ಮದು.
ಹ್ಮ್ ಹೌದು ಹೌದು.
ಹೌದು.
ಹ್ಮ್ ಹ್ಮ್.